Hello friends, ಹೊಸ ವಿಡಿಯೋಗೆ ಸ್ವಾಗತ ಅಂತಂದು ಇವಾಗಷ್ಟೇ ತಮ್ಮಲ್ಲಿ ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ. ನಿನ್ನೆ ಆಯ್ತಲ್ಲ ಎಪಿಸೋಡು, ಅದರಲ್ಲಿ ragu ಸರು ಚಪಾತಿನ gilli ಕೊಡ್ಲಿಲ್ಲ ಅಂತಂದು ತುಂಬಾ ವೈರಲ್ ಆಗ್ತಿದೆ ಈ ವಿಡಿಯೋ ಮಾತ್ರ. ಸುಮಾರು ಜನ ಹೇಳಿದ್ರು ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ಬೇಕಂತಂದು. ಅದಕ್ಕೋಸ್ಕರ ಇದರಲ್ಲಿ gilli ತಪ್ಪಿದ್ಯಾ ಅಥವಾ ragu ಸರ್ಗೆ ಯಾಕೆ ಬೇಜಾರಾಯ್ತು, ಯಾಕೆ ಚಪಾತಿ ಕೊಡ್ಲಿಲ್ಲ ಅಂತಂದು ತಿಳಿಸ್ತಾ ಹೋಗ್ತೀನಿ. ಬನ್ನಿ ಫ್ರೆಂಡ್ಸ್, ಹೊಸಬ್ರು ಯಾರು ನನ್ನ ಚಾನಲ್ ನೋಡ್ತಾ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಆನ್ ಮಾಡಿ. ಆಬ್ವಿಯಸ್ಲಿ ಲೈಕ್ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಇಷ್ಟ ಆಗಿದ್ರೆ ಡಿಸ್ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡುವ ಅಂತ ಹೇಳ್ತಾ. ಇದರಲ್ಲಿ ಮೇನ್ ರೀಸನ್ ಏನಂತಂದ್ರೆ ಗೊತ್ತಾಗ್ತಿಲ್ಲ, ಇದರಲ್ಲಿ gilli ಅವ್ರ ತಪ್ಪಿದೆಯಾ ಅಥವಾ ragu ಅವ್ರ ತಪ್ಪಿದೆಯಾ ಅಂತ ಗೊತ್ತಾಗ್ತಿಲ್ಲ. ಇದರಲ್ಲಿ ಯಾರು ತಪ್ಪು ಮಾಡಿದ್ರೆ ಯಾರು ಇಲ್ಲ ಅಂತ ತಿಳಿಸ್ತಾ ಹೋಗ್ತೀನಿ ಬನ್ನಿ my friends. ಇದರಲ್ಲಿ gilli ಹೇಗೆ ತಪ್ಪಿದೆ ಅಂತಂದು ತಿಳಿಸ್ತಾ ಹೋಗ್ತೀನಿ. ಈಗ gilli ಯಾರು ಅಭಿಮಾನಿಗಳಿದ್ರೆ ತಪ್ಪದೆ ಈ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡಕ್ ಹೋಗ್ಬಿಡಿ. ಇದರಲ್ಲಿ ragu ಸರ್ ಹತ್ರ ಹೋಗಿ gilli ಅವ್ರ ಇದಾರಲ್ಲ, ಅವರು ಕೇಳ್ತಾರೆ ಒಂದೇ ಒಂದ್ ಚೂರು ಚಪಾತಿ ಕೊಡೋಣ ಅಂತಂದು. ಆ ragu ಸರ್ ಹೇಳಿದ ಒಂದ್ ಚೂರು ಕೊಡಲ್ಲ ಅಂತಂದು ಎದ್ದೋಗು ಎದ್ದೋಗು ಅಂತ ಹೇಳ್ತಾರೆ. ಆದ್ರೂ ರಾಶಿಕಾ ಮತ್ತು ಸೂರಜ್ ಬಂದು ಹೋದಾಗ ರಾಶಿಕಾ ಮಾತ್ರ ಅವ್ರ ಪ್ಲೇಟ್ ತಟ್ಟೆಯಲ್ಲಿ ಕೈ ಹಾಕ್ಬಿಟ್ಟು ತಿಂತಾರೆ, ಆದ್ರೆ ಏನು ಅನ್ನಕ್ ಹೋಗಲ್ಲ ಅವರು. ಇದರಲ್ಲಿ ಯಾವ ರೀತಿ ಅನಿಸ್ತದೆ ಅಂದ್ರೆ, ಚೆನ್ನಾಗಿದ್ಬಿಟ್ಟು ನಮ್ಗೆ ಬೆನ್ನಿ ಚೂರಿ ಹಾಕ್ತಾರಲ್ಲ, ಆ ರೀತಿಯಲ್ಲಿ ತೋರಿಸ್ತದೆ ಅಂತ ಹೇಳ್ಬೋದು ಇದರಲ್ಲಿ. ಯಾಕಂದ್ರೆ ಸ್ಟಾರ್ಟಿಂಗ್ ಇಂದ ಹಿಡಿದು ಇವರು ಇಲ್ಲಿವರೆಗೂ gilli ಜೊತೆ ಹೇಗಿದ್ರು ಅಂತ ಗೊತ್ತಿದೆ ನಮ್ಗೆಲ್ಲ. ಆದ್ರೂ ಕೂಡ ಈ ರೇಂಜಿಗೆ ಹರ್ಟ್ ಆಗುವಂತದ್ದು gilli ನಟ ಅವ್ರು ಏನ್ ಮಾಡ್ತಾರೆ ಅಂತ ತಿಳಿಸ್ತಾ ಹೋಗ್ತೀನಿ. ಇದರಲ್ಲಿ ಮೇನ್ ಏನಂದ್ರೆ gilli ನಟ ಅವ್ರು ಕಾಮಿಡಿ ಮಾಡ್ತಾರೆ, ಅದಕ್ಕೋಸ್ಕರ ಬೇಜಾರಾಗಿದ್ವು ಅಥವಾ ಅವ್ರು ಕಾಮಿಡಿ ಮಾಡುವಾಗ ಇವ್ರು ಏನೋ ಬೇಜಾರಾಗಿದ್ರು ಅದು ಗೊತ್ತಾಗ್ತಿಲ್ಲ. ಆದ್ರೆ ರಾಜ್ಕುಮಾರ್ ಸೂರಜ್ ಮಾತ್ರ ಎಲ್ಲರಿಗೂ ಎತ್ಕಟ್ಟಿದ್ದಾರೆ ಅಂತ ಹೇಳ್ಬೋದು. ಟಾಸ್ಕ್ ಅಲ್ಲಿ ಆಯ್ತು, ಯಾವ್ದ್ರಲ್ಲಿ ಆಯ್ತು, ಇದು gilli ನಟನ್ನ ಪೂರ್ತಿ ಕೆಳಗಾಕೋಣ ಅನ್ನೋ ತರ ಇದರಲ್ಲಿ ಸ್ಟ್ರಾಟಜಿ ಯೂಸ್ ಮಾಡ್ತಾರೆ ಅಂತ ಹೇಳ್ಬೋದು. ಇದರಲ್ಲಿ gilli ನಟನ ಹೇಗ್ ತಪ್ಪಿದೆ ಅಂತ ಹೇಳಿದ್ರೆ, gilli ನಟ ಇದಾರಲ್ಲ ಅವರು ಪದೇ ಪದೇ ಯಾರಾದ್ರೂ ಏನಾದ್ರು ಅಂದ್ರೆ ವಾಪಸ್ ಪುನಃ ಅವ್ರ ಹತ್ರ ಹೋಗಿ ನಕ್ಕೊಂತ ಮಾತಾಡ್ತಿದಾರಲ್ಲ, ಅದೇ ತಪ್ಪಾಗ್ತದೆ. ಅವ್ರ ಸ್ವಾಭಿಮಾನ ಬಿಟ್ಟು ಪದೇ ಪದೇ gilli ನಟ ಇದಾರಲ್ಲ ಅವರು ragu ಸರ್ ಅಂತ ಹೋಗ್ತಾರೆ, ರಕ್ಷಿತ್ ಜಗಳ ಆದ್ರೆ ರಕ್ಷಿತ್ ಅಂತ ಹೋಗ್ತಾರೆ, ಕಾವು ಜೊತೆ ಹೋದ್ರೆ ಕಾವು ಜೊತೆ ಹೋಗ್ತಾರೆ. ಯಾಕಂದ್ರೆ ಅವ್ರ ಸ್ವಭಾವನೇ ಹಾಗೆ. ಯಾವ ತರ ಅಂದ್ರೆ ಅವ್ರು ಎಲ್ಲರ ಜೊತೆ ಚೆನ್ನಾಗಿರ್ತಾರೆ ಚೆನ್ನಾಗಿರ್ತಾರೆ ಅಂತ ಅನ್ಕೊಂಡು ಆ ತರ ಕಾಮಿಡಿ ಗಿಮಿಡಿ ಮಾಡ್ಕೊಂತಾರೆ. ಅವ್ರಿಗೆ ಹರ್ಟ್ ಆಗ್ತದೆ ಅಂತ ಗೊತ್ತಿದ್ರು ಕೂಡ ಇವರು ಕೆಲವು ಸಮಯ ತಪ್ಪು ಮಾಡ್ತಾ ಇರ್ಲಿಲ್ಲ ಅಂತಲ್ಲ, ಅವ್ರು ಪದೇ ಪದೇ ತಪ್ಪು ಮಾಡ್ತಿದಾರೆ ಅಂತ ಹೇಳ್ಬೋದು. ಇದರಲ್ಲಿ ಈ ವಿಡಿಯೋ ಮಾತ್ರ ಸಖತ್ತಾಗಿ ವೈರಲ್ ಆಗ್ತದೆ ಅಂತ ಹೇಳ್ಬೋದು. ಯಾಕಂದ್ರೆ gilli ನಟ ಕೇಳಿ ಒಂದೇ ಒಂದ್ ಚೂರು ಅಂತ ಏನೋ ಚಪಾತಿ ಕೊಟ್ಬಿಟ್ಟಿದ್ರೆ ಮಾತೇ ಮುಗ್ದೋಗಿತ್ತು. ಯಾಕಂದ್ರೆ ಅಲ್ಲೇ ದೊಡ್ಡವರಾಗ್ಬಿಡ್ತಿದ್ರು ragu ಸರ್. ಆದ್ರೆ ಈ ತರ ನೆಗೆಟಿವ್ ಆಗಿ ಅವರೇ ಮಾಡ್ಕೊಂಡಿದ್ದಂತ ಹೇಳ್ಬೋದು. ಯಾಕಂದ್ರೆ ರಾಜ್ಕುಮಾರ್ ಸೂರಜ್ ಬಂದು ಕೈಯಲ್ಲಿ ತಟ್ಟೆ ಹಾಕಿದಾಗ ಅವ್ರು ಯಾವ ರೀತಿ ರಿಯಾಕ್ಟ್ ಮಾಡಿಲ್ಲ, ಸುಮ್ನೆ ಇದ್ರು. ಯಾಕೆ gilli ನಟ ಬರೋಣ, ಯಾಕಂದ್ರೆ ಅರೆ ಅವ್ನ್ ಬಂದು ಹೇಳ್ತಾನೆ gilli ನಟ ಕಿಚನ್ ಇದ್ದವ್ರಿಗೆ, ನಾವು ಹೋಗಿ ರಘುನಾಥ್ ಹೋಗಿ ಚಪಾತಿ ಇಸ್ಕೊಂತೆ ನೋಡಿ ಅಂತ ಕೇಳ. ಆದ್ರೂ ಕೂಡ ಇವ್ರು ಬಂದ್ ಕೂಡಲೇ ಹೇಳ್ತಾರೆ ಇನ್ನು ತಟ್ಟೆ ಕೈ ಹಾಕ್ಬೇಡ ಅಂತಂದು. ಇದು ಯಾವ ರೀತಿ ಬೇಜಾರಾಗ್ತದೆ ಅಂತ ತಪ್ಪದೆ ಹೇಳಿ ಫ್ರೆಂಡ್ ನೀವು. ragu ಸರ್ ಮಾಡಿ ಸರಿನಾ ಅಥವಾ gilli ಮಾಡಿ ಸರಿನಾ ಅಂತ ಕೇಳ್ಕೊಂಡು ಸ್ವಲ್ಪ ತಪ್ಪದೆ ಕಮೆಂಟ್ ಮಾಡಿ. ಮತ್ತೆ ಈ ವಿಡಿಯೋದಲ್ಲಿ ಯಾಕೆ gilli ನಟದವರು ತಪ್ಪಿದೆ ಅಂತ ತಿಳಿಸ್ತಾ ಹೋಗ್ತೀನಿ ಬನ್ನಿ. gilli ಏನ್ ತಪ್ಪಿದೆ ಅಂದ್ರೆ ಅವ್ರೇನೋ ಅವ್ರ ಹೈಟ್ ಬಗ್ಗೆ ಏನೋ ಮಾತಾಡಿದ್ರಂತೆ gilli ನಟ ಅವರು, ಅದಕ್ಕೋಸ್ಕರ ಇವ್ರೇನೋ ಕಳಪೆ ಕೊಟ್ರಂತೆ ಈ ವಾರ. ಅದೇನೋ ಅವ್ರ ಮನಸ್ಸಿಗೆ ಏನೋ ಬೇಜಾರಾತಂತೆ, ಯಾಕೆ ಅವ್ರ ಪರ್ಸನಲ್ ಸ್ಪೇಸ್ ಇರುತ್ತೆ, ಆ ಸ್ಪೇಸ್ ಬಿಟ್ಟಿಲ್ಲ, ಎಲ್ಲ ಟೈಮ್ ಕಾಮಿಡಿಗೆ ಮಾಡ್ತಿದ್ದೀನಿ, ಯಾವ್ದೋ ಟಾಸ್ಕ್ ವಿಚಾರ ಇಲ್ಲಿ ಯಾವ್ದ್ರಲ್ಲಿ ಸೀರಿಯಸ್ ಇಲ್ಲ. ಆದ್ರೂ ಕೂಡ ಇವನು ಇಷ್ಟೊಂದೆಲ್ಲ ಮಾಡ್ತಿದ್ರೆ ಅಂದ್ರೆ ನಾವ್ ಯಾಕೆ ಇದು ಮಾಡಕ್ ಹೋಗೋಣ ಅಂತಂದು ragu ಸರ್ ಏನೋ ಹೇಳಿದ್ರಂತೆ. ಅಲ್ಲ ಎಲ್ಲರೂ ಹೇಳ್ತಾರೆ, ರಕ್ಷಿತ್ ಆಯ್ತು, ಸ್ಪಂದನ ಆಯ್ತು, ಅವರು ಎಲ್ಲರೂ ಹೇಳ್ತಾರೆ ಅವ್ನ ಸ್ವಭಾವನೇ ಆತರ, ನೀವು ಯಾಕೆ ಆತರ ಒಂದ್ ಹೋಗಿ ಕೇಳ್ಬೋದಿತ್ತಲ್ಲ ಒಂದ್ ಮಾತು ಅವ್ನಿಗೆ, ಕಳಪೆಗೆ ಹೋದಾಗ್ಲೂ ಒಂದ್ ಮಾತು ಮಾತಾಡ್ಲಿಲ್ಲ ನೀವು, ಅಷ್ಟಕ್ಕೆ ಸುಮ್ನೆ ಬಿಟ್ರಿ ಅಂತ ಹೇಳ್ತಾರೆ. ಆದ್ರೆ gilli ನಟದ ಮಾತ್ರ ಈ ತರ ಕಳಪೆ ಕೊಟ್ಟಿದ್ದು, ಈ ತರ ಸಿಲ್ಲಿ ರೀಸನ್ ಕೊಟ್ಟಿದ್ದು ಮಾತ್ರ ತುಂಬಾ ಬೇಜಾರಾಗ್ತಿದೆ. ಯಾರೋ gilli ಅಭಿಮಾನಿಗಳಿದ್ರೆ ತಪ್ಪದೆ ಕಮೆಂಟ್ ಮಾಡಿ. ಮತ್ತು ಈ ಸಲ ಕಳಪೆ ಕೊಟ್ಟಿದ್ರಲ್ಲ, ಅದು ಸರಿನಾ ತಪ್ಪ ಅಂತ ತಪ್ಪದೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಿಗುವ ಮತ್ತೆ ಇದೇ ರೀತಿ ಲೇಟೆಸ್ಟ್ ಅಪ್ಡೇಟ್ಗಾಗಿ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.